ಎಂತ?
ಎಷ್ಟಿರ್ತದೆ? ಎಷ್ಟೊತ್ತಿಗೆ ಎಲ್ಲಿಂದ ಬರ್ಲಿಕ್ಕೆ? ಕೆಮ್ಮಾಯಿ ಕೃಷ್ಣನಗರ ಕೊಡಿಯಾಡಿಗೂ ಇಲ್ಲ. ಎಷ್ಟು ಗಂಟೆಗೆ ನೀವು ಬರುವುದು?
ಗಾಡಿ ಯಾಕೆ ಸೈಡಿಗೆ ಹಾಕುದು?
ಗಾಡಿ ಸೈಡ್ ಹೆಲ್ಮೆಟ್ ತೆಗೀರಿ, ಎಲ್ಲ ಹೆಲ್ಮೆಟ್ ತೆಗೀರಿ. ವಿಡಿಯೋ ಮಾಡಿ, ಎಲ್ಲ ವಿಡಿಯೋ ಮಾಡಿ.
ವಿಡಿಯೋ ನಾವು ಕೂಡ ಮಾಡ್ತಾ ಇದ್ದೇವೆ. ಯಾಕೆ ತೆಗಿಬೇಕು? ಅಲ್ಲ, ಯಾಕೆ ತೆಗಿಬೇಕು ಹೇಳಿ?
ಗಾಡಿ ಸ್ಟಾಪ್ ಮಾಡಿರ್ತಾನೆ.
ಎಲ್ಲ ಗಾಡಿ
ಏನಂದ್ರೆ ನಾವ್ ಹೇಳಿದ ಶನಿವಾರ ಬಂದ್ರೆ ಮತ್ತೆ ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ.
ಯಾಕೆ ಸ್ಟಾಪ್ ಮಾಡ್ಬೇಕು? ಯಾಕೆ ಸ್ಟಾಪ್ ಮಾಡ್ಬೇಕು?
ರೋಡ್ ಆಗಿದ್ದಾರೆ.
ರೋಡ್ ಮೊದಲು ಕೂಡ ಆಗಿತ್ತು.
ಇವಾಗ ಸಂಜೆ ಜನ ಪಬ್ಲಿಕ್ ಬರ್ತಿರ್ತಾರೆ.
ಪಬ್ಲಿಕ್, ನಾವು ಕೂಡ ಪಬ್ಲಿಕ್.
ನಡ್ಕೊಂಡು ಹೋಗಿ,
ಗಾಡಿ ಯಾಕೆ ಮಾಡ್ಕೊಂಡು ಹೋಗ್ಬೇಕು?
ನಡ್ಕೊಂಡು ಹೋಗಿ.
ಅಲ್ಲ, ನಾವು ಹೇಗೆ ಬೇಕಾದ್ರೂ ಹೋಗ್ತೇವೆ. ನೀವ್ ಯಾರು ಎಲ್ಲಿಗೆ?
ನಾವ್ ಇಲ್ಲೇ.
ಊರ್ನವರಾದ್ರೆ ನಮ್ಮದು ಕೂಡ ಈ ಊರು ಇಚ್ಛೆ.
ಯಾವ
ಊರಾದ್ರೆ ನಿಮ್ಗೆ ಆಯ್ತು, ನಮಗೆ ಆಯ್ತು, ನಮ್ಮ ಹತ್ರ ಹೇಳ್ಬೇಡಿ.
ಫೋನ್ ಮಾಡಿ.
ಯಾಕೆ ಮಾಡ್ಬೇಕು? ಯಾಕೆ ಮಾಡ್ಬೇಕು ಫೋನ್? ಯಾಕೆ ಮಾಡ್ಬೇಕು?
ಯಾಕೆ
ವಿಡಿಯೋ ಮಾಡಿ, ಏನ್ ಬೇಕಾದ್ರೆ ಮಾಡಿ ನೀವು.
ಸರ್, ನೀವು ಅಲ್ಲಿ ಮೇಲೆ ಹೋದ್ಮೇಲೆ ಅವರೊಬ್ರು ಹೇಳಿದ್ರು, ಗಾಡಿ ಮೇಲೆ ಹೋಗಲ್ಲ ಅಂತ ಹೇಳಿದ್ರೆ ಆಗಲ್ಲ ಅಂತ ನಾವು ಅಲ್ಲಿಂದ ರಿಟರ್ನ್ ಬಂದಿದ್ವಿ. ಮೇಲೆ ಹೋಗಿ ಇಲ್ಲ ಇಲ್ಲ, ಟಾಪ್.
ಮೇಲೆ ಹೋಗಿದ್ದೀರಾ?
ಏ, ವಿಡಿಯೋ ಆನ್ ಉಂಡತ? ಮಲ್ಪ್ಲೆ ಮಲ್ಪ್ಲೆ ವಿಡಿಯೋ ಅನ್ಪ್ಲೆ.
ಹೋಗಲ್ಲ ಅಂತಾನೆ ಹೇಳ್ತಾರೆ.
ಸರಿ, ನಾವು ಅಲ್ಲಿ ಮೇಲೆ
ದಿಮಾಕ್ ಯಾಕೆ ಮಾಡ್ತಾರೆ?
ಓ, ಏನಾಯ್ತು ಈಗ? ಓದೋದಕ್ಕೆ ಏನಾಯ್ತು? ಸಮಸ್ಯೆ ಏನಾಯ್ತು ಅಂತ ಹೇಳಿ.
ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ. ನಿಮ್ಮೊಬ್ಬರಿಂದ ಎಲ್ಲರೇ ಸಮಸ್ಯೆ.
ಸಮಸ್ಯೆ ಎಂತ ಸಮಸ್ಯೆ? ಎಂತ ಸಮಸ್ಯೆ?
ಬೇರೆ ಗಾಡಿ ನಿಲ್ಸಿ ಸ್ಟಾಪ್ ಮಾಡಿ ನಾವು.
ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು?
ಎಂತ ಮಾಡುದು?
ಎಂತ?
ಎಂತ ಮಾಡುದು?